ಅವರು ಓಟು ವಾಪಸ್ ತಗೊಂಡಿರೋದು ನಿಜ, ಸುಮ್ಮನೆ ಅಂತೂ ವಾಪಸ್ ತಗೊಳಲ್ಲ. ನೀವೆಲ್ಲ ಅರ್ಥ ಮಾಡ್ಕೋಬೇಕು, ನಮ್ಮ ಬಾಯಲ್ಲಿ ಬರೋದು ಬೇಡ. ಇಲ್ಲಿ ನಡೆದಿರೋದು ರಾತ್ರಿ ರಾತ್ರಿ ಓವರ್ ರಾತ್ರಿ ದೊಡ್ಡ ದೊಡ್ಡವರೇ ಸೇರ್ಕೊಂಬಿಟ್ರಲ್ಲ ಕೊತ್ತೂರು ಪರವಾಗಿ, ಮಣ್ಣು ತಿಂದ್ಬಿಟ್ರು, ಕೆಮ್ಮಣ್ಣು ಕೆಮ್ಮಣ್ಣು ಕೆಮ್ಮಣ್ಣು. ಅಂದರೆ ನಾವು ಕಣ್ಣಲ್ಲಿ ನೋಡ್ತೀರ, ಇಷ್ಟು ತಗೊಂಡವ್ರೆ ಅಷ್ಟು ತಗೊಂಡವ್ರೆ ಅಂತ ಹೇಳೋಕ್ಕಾಗಲ್ಲ. ಏನು ಮೊನ್ನೆ ನಡೆದಂಥ DCC bank ಚುನಾವಣೆಯಲ್ಲಿ TAPCMS ಇಂದ 9 ಮತದಾರರಿದ್ದರು. ನಮ್ಮ ಎರಡೂ ಜಿಲ್ಲೆಯಿಂದ, ಕೋಲಾರ ಚಿಕ್ಕಬಳ್ಳಾಪುರದಿಂದ 9 ಮತದಾರರಿದ್ದರು. ಅದರಲ್ಲಿ ಭಾರತೀಯ ಜನತಾ ಪಕ್ಷದವ್ರು ಇಬ್ಬರೇ. ಒಂದು ನಮ್ಮ ಕೋಲಾರ TAPSMS ಇಂದ ತಂಬಳ್ಳಿ ಮುನಿಯಪ್ಪನವರು ಭಾರತೀಯ ಜನತಾ ಪಕ್ಷ, KGF ಇಂದ ಸಂಪಂಗಿಯವ್ರ ಮಗ ಅವರು ಅಲ್ಲಿಂದ ಡೆಲಿಗೇಟ್ ತಗೊಂಬಂದಿದ್ರು. ಇವರಿಬ್ಬರೇ. ಇನ್ನು 7 ಜನನೂ ಕಾಂಗ್ರೆಸ್ನಿಂದ ಗೆದ್ದಿದ್ದವರು. ತಂಬಳ್ಳಿ ಮುನಿಯಪ್ಪನು ಗೆಲ್ಲಕ್ಕಾಗಲ್ಲ, ಸಂಪಂಗಿ ಮಗನೂ ಗೆಲ್ಲಕ್ಕಾಗಲ್ಲ, ಇಬ್ಬರೇ. ಇಲ್ಲ ತಂಬಳ್ಳಿ ಮುನಿಯಪ್ಪನು ಸಂಪಂಗಿಗೆ ಸೂಚಕರು ಹಾಕಬೇಕು, ಇಲ್ಲ ಸಂಪಂಗಿ ಮಗ ತಂಬಳ್ಳಿ ಮುನಿಯಪ್ಪನ ಸೂಚಕರು ಹಾಕಬೇಕು. ಈ ಸಂದರ್ಭದಲ್ಲಿ ಸಂಪಂಗಿಯವ್ರು ನನಗೆ ಫೋನ್ ಮಾಡಿದ್ರು. ಇನ್ನೂ ಒಂದು 15 ದಿವಸ ಎಲೆಕ್ಷನ್ ಇದ್ದಂಗೆ, ನಿನ್ನೆ ಮೊನ್ನೆ ಮಾತಲ್ಲ ಇದು. ನಾನು ಅದೇ ನನ್ನ ಮಗನ ನಿಲ್ಲಿಸ್ಬೇಕು ಅಂತಿದ್ದೀನಿ, ನೀವೆಲ್ಲ ಸಪೋರ್ಟ್ ಮಾಡಬೇಕು ಅಂದಾಗ ಈ ಮುನಿಯಪ್ಪನು ಕೂಡ ಕೇಳ್ತಾ ಇದ್ದಾರಪ್ಪ, ನಮ್ಮ ಸಮಾಜದ ಅಧ್ಯಕ್ಷನು, ನಾವು ಮುನಿಯಪ್ಪನ ಹೆಂಗೆ ಬಿಡೋಕ್ಕಾತಿದ್ದೆ ಅಂತ ನಾನು ಹೇಳಿದೆ. ಇಲ್ಲ, ಅವನು ನಿನ್ನ ಮಗನೇ, ಏನಾರು ಮಾಡಬೇಕು ಅಂದಾಗ, ಗೆಲ್ಬೇಕಾದ್ರೆ ಸಂಪಂಗಿ ಮಗನ ಗೆಲ್ಲಿ ತಂಬಳ್ಳಿ ಮುನಿಯಪ್ಪನ ಗೆಲ್ಬೇಕಾದ್ರೆ ನಮ್ಗೆ ಇನ್ನೂ 3 ಓಟ್ ಬೇಕು, ಒಟ್ಟು 5 ಓಟ್ ಬಂದ್ರೆ ಗೆಲ್ಲಕ್ಕಾಗೋದು. ಸೂಚಕರನ್ನ ಯಾರನ್ನ ಹಾಕ್ಸ್ತೀಯ ಅಂತ ಕೇಳಿದೆ. ನಾನೇನೋ ಮಾಡ್ತೀನಿ ಅಂತ ಹೇಳಿದ್ರು. ಕಡೆ ಗೌರಿಬಿದ್ನೂರ್ಗೆ ಹೋಗಿ ಅಲ್ಲೊಬ್ರನ್ನ ಹಿಡಿದು ಸೂಚಕರನ್ನ ಹಾಕ್ಸ್ಬಿಟ್ರು.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana heart centre, STUMC campus, Tamaka, Kolar. 18003090309.
ನಾವು ಆ ಸಂದರ್ಭದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಹತ್ರ ಹೋಗಿ, ಈ ಥರ ನಾವು ಒಳಗಡೆ ಏನೋ ಒಂದು ವ್ಯವಸ್ಥೆ ಮಾಡ್ಕೊತೀವಿ, ಸಂಪಂಗಿನ ನಮ್ಗೆ ಸಹಾಯ ಮಾಡೋಕ್ಕೆ ಹೇಳಬೇಕು ಅಂತ ಹೇಳಿದಾಗ ಅವರು ಮುನ್ರಾಜ್ ಅಂತೇಳಿ ಬಾಗೇಪಲ್ಲಿ ಡಿಫಿಟೆಡ್ ಕ್ಯಾಂಡಿಡೇಟು, ಅವ್ರಿಗೆ ಮಾಹಿತಿ ಕೊಟ್ಟರು. ಆಮೇಲೆ ಮನೆಗೆ ಕರೆಸ್ಕೊಂಡು ಪ್ರಕಾಶ್ ಅಣ್ಣ ಅವ್ರು ಹೇಳಿದ್ದಾರೆ, ತಂಬಳ್ಳಿ ಮುನಿಯಪ್ಪನ ಸಹಾಯ ಮಾಡಿ ಅಂತ ಹೇಳಿದ್ರು. ಯಾರಿಗೆ? ಮುನ್ರಾಜ್ ಅನ್ನೋರಿಗೆ. ಅವರು ನಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಮುನ್ರಾಜು. ಪ್ರಕಾಶ್ ಅಣ್ಣ ಹೇಳಿದ್ದಾರೆ, ತಂಬಳ್ಳಿ ಮುನಿಯಪ್ಪನಿಗೆ ಸಹಾಯ ಮಾಡಬೇಕು ಅಂತ ಸ್ಟ್ರಿಕ್ಟ್ ಆದೇಶ ಕೊಟ್ಟರು.
ಅವರು ಆಮೇಲೆ ಅದನ್ನ ಸರಿಯಾಗಿ ವರ್ಕೌಟ್ ಆಗಲಿಲ್ಲ. ನಾವು ಕೊನೆ ಗಳಿಗೆವರೆಗೂ ಕೂಡ ನಾಮಿನೇಷನ್ ಹಾಕಬೇಕು ಅಂತೇಳಿ ಪ್ರಯತ್ನ ಪಟ್ವಿ. ನಮಗೆ ಸೂಚಕರು ಸಿಗದೆ ಹೋದ ಕಾರಣಕ್ಕಾಗಿ ನಾವು ಸೂಚಕ ನಾಮಿನೇಷನ್ ಹಾಕಲಿಲ್ಲ. ಅವರು ನಾಮಿನೇಷನ್ ಹಾಕಿ ಹೊರಟೋದ್ರು. ನಾಮಿನೇಷನ್ ಹಾಕಿದಾಗಿಂದ ಅವ್ರು ವಾಪಸ್ ತಗೊಳೋವರೆಗೂ, ಆ ಡೇಟಿಂದ ಈ ಡೇಟ್ವರೆಗೂ ನನ್ನ ಮೊಬೈಲ್ಗೆ ಸಂಪಂಗಿ ಅವ್ರು ಫೋನೇ ಮಾಡಿಲ್ಲ. ನನ್ನ ಮಗ ನಿಂತಿದ್ದಾನೆ, ನೀವು ನಂಗೆ ಸಹಾಯ ಮಾಡಿ, ಮುನಿಯಪ್ಪನ ಕೈನಲ್ಲಿ ಓಟ್ ಹಾಕ್ಸಿ ಅಂತ ನನಗೆ ಹೇಳಿಲ್ಲ. ನಿನ್ನೆ ಅಲ್ಲ ಮೊನ್ನೆ ಪತ್ರಿಕೆಗೆ ಏನು ಹೇಳಿದ್ದಾರೆ ಅವರು, ವರ್ತೂರ್ ಪ್ರಕಾಶ್ ಅವರು ನಮಗೆ ಸಹಕಾರ ಕೊಟ್ಟಿಲ್ಲ, ಆ ಕಾರಣಕ್ಕಾಗಿ ನಾನು ವಾಪಸ್ ತಗೊಂಬಿಟ್ಟೆ. ನಿನ್ನ ಮಗನಿಗೆ ನಾನು ಓಟ್ ಹಾಕಲ್ಲ ಅಂದಿದ್ರೆ ವಾಪಸ್ ತಗೋಬೇಕಾಗಿತ್ತು. ಇಲ್ಲ, ಎಲ್ಲ 9 ಓಟ್ ಐತಲ್ಲ, 5 ಓಟಲ್ಲ ಬೇಕಾಗಿರೋದು, ಬೇರೆಯವ್ರ ಸಹಕಾರ ತಗೋಬೋದಾಗಿತ್ತಲ್ಲ. ಆತ ಯಾರಿಗೂ ಕೇಳಿಲ್ಲ, ಯಾರಿಗೂ ಮಾಡಿಲ್ಲ. ಅವ್ರ ಮಗ ಹೋಗಿ ವಾಪಸ್ ತಂದ. ನಾವು ಪಕ್ಷದ ವತಿಯಿಂದ ನಮ್ಮ ಮುನಿಯಪ್ಪನಿಗೆ ಪ್ರಯತ್ನ ಮಾಡಿದ ನಿಜ, ನಮಗೆ ಸೂಚಕರು ಸಿಗದೆ ಇರೋದ್ರಿಂದ ನಾವು ಇದಾಗೋದ್ವಿ. ಅದಾದ ಮೇಲೆ ತಂಬಳ್ಳಿ ಮುನಿಯಪ್ಪನ ಸೂಚಕರು ನಾಮಿನೇಷನ್ ಆಗದಿದ್ದಕ್ಕೋಸ್ಕರ ನಮ್ಮ ಮುಖಂಡರುಗಳೆಲ್ಲ ಸೇರಿ ನಾವು ಯಾವುದೇ ಕಾರಣಕ್ಕೂ ಕೊತ್ತೂರು ಮಂಜುನಾಥ್ಗೆ ನಾವು ಮಾಡಬಾರ್ದು, ಸಂಪಂಗಿ ಮಗನಿಗೆ ಮಾಡಬೇಕು ಅಂತ ಒಂದು ನಿರ್ಣಯ ಮಾಡ್ಕೊಂಡ್ವಿ. ರಾಜ್ಯಾಧ್ಯಕ್ಷರಿಗೂ ಹೇಳಿದ್ವಿ, ಆಯಿತು ಮಾಡಿ ಅಂದ್ರೆ ಅವರು. ಇದಾದ ಮೇಲೆ ಸಂಪಂಗಿ ಮಗನಿಗೆ ಮಾಡಬೇಕು, ವೋಟ್ ಮಾಡಬೇಕು ನಾವು ಅಂತ ಆದಮೇಲೆ ನಾನು ಸಂಪಂಗಿಗೆ ನಾವು ನಿನ್ಗೆ ಮಾಡ್ತೀವಪ್ಪ ಅಂತ ನಾನು ಹೇಳಿಲ್ಲ. ಅವನು ಆತು ನನಗೆ ಫೋನ್ ಮಾಡಿಲ್ಲ. ಅದಾದ್ಮೇಲೆ ಪಿಕ್ಚರ್ ಇಲ್ಲಿ ನಡೀತೈತೆ ಬೆಗ್ಲಿ ಪ್ರಕಾಶ್ ಹತ್ರ. ಅವರು ಓಟು ವಾಪಸ್ ತಗೊಂಡಿರೋದು ನಿಜ, ಸುಮ್ಮನೆ ಅಂತೂ ವಾಪಸ್ ತಗೊಳಲ್ಲ. ನೀವೆಲ್ಲ ಅರ್ಥ ಮಾಡ್ಕೋಬೇಕು, ನಮ್ಮ ಬಾಯಲ್ಲಿ ಬರೋದು ಬೇಡ. ಇಲ್ಲ, ನಮ್ಗೆ ಗೊತ್ತಿಲ್ಲಪ್ಪ ಅದು. ಯಾರು ನೀವೇ ಅರ್ಥ ಮಾಡ್ಕೊ. ಯಾಕಂದರೆ ಎಲ್ಲ ರಾಜಕಾರಣಿಗಿನ್ನ ಬ್ರಿಲಿಯಂಟ್ಸ್ ಇದ್ರೆ ನೀವು ಇಲ್ಲಿ ಕೂತಿರೋರು, ಅವ್ರಿಗೆ ಯಾರ್ಯಾರು ಕೈ ಜೋಡಿಸಿರ್ತಾರೆ, ಯಾರು ಶಕ್ತಿ ಕೊಟ್ಟಿರ್ತಾರೆ ಅವ್ರಿಗೆ ಅನ್ನೋದು ನೀವು ಅರ್ಥ ಮಾಡ್ಕೋಬೇಕಷ್ಟೇ. ಒಬ್ಬರೇ ಮಾಡೋ ಕೆಲಸ ಅಲ್ಲ ಅದು. ಹಂಗಂತ ನಾಳೆ ನೀನೇ ಬರ್ಕೊ ಹೇಳ್ತೀನಿ. ಕೊತ್ತೂರು ಮಂಜುನಾಥ್ ಅದೆಲ್ಲ ಇತ್ತು, ಲಿಂಕ್ ಇತ್ತು, ಹಂಗೆ ಮಾಡಿರ್ಬೋದು ಅಂತ ಅಂತೆ ಕಂತೆ ಅಂತ ನೀನು ಬರ್ಕೊಂಬಿಡು. ಇಲ್ಲ, ನಾನು 37 ವರ್ಷಕ್ಕೆ MLA ಆಗಿ ಏನೇನೋ ಮಾತಾಡ್ತಾ ಇದ್ದೀವಿ, ಹಂಗೆಲ್ಲ ಮಾತಾಡೋಕೆ ಹೋಗಲ್ಲ. ಸಂಪಂಗಿ ಏನು ಸ್ಟೇಟ್ಮೆಂಟ್ ಮಾಡೋರಲ್ಲ, ವರ್ತೂರ್ ಪ್ರಕಾಶ್ ಸಹಕಾರ ಕೊಟ್ಟಿಲ್ಲ. ನಾನು ನೋಡಿದೆ ವಿಡಿಯೋ, ಬೆಗ್ಲಿ ಪ್ರಕಾಶ್ಗೆ ಮಾತಾಡಿದೆ, ಬಂಕ್ ಮಂಜಣ್ಣಗೆ ಮಾತಾಡಿ, ಎಲ್ಲ ಸುಳ್ಳೆ ಅಲ್ಲ. ಹೋಗಿ ಹೋಗಿ ನಾವು ಕೊತ್ತೂರು ಮಂಜುನಾಥ್ ಗೆಲ್ಲಿಸ್ತೀವಾ, ಓಟ್ ಹಾಕ್ಸ್ತೀವ? ಮುನಿಯಪ್ಪನ ಕೈ ಕೊತ್ತೂರು ಮಂಜು ಓಟ್ ಹಾಕ್ಸೋದು ಕತ್ಕೊಯ್ಕೊಳೋದು ಎರಡೂ ಒಂದೇನೆ.
ಸೂಚಕರಿಲ್ಲಪ್ಪ.
ಸೂಚಕರಿಲ್ಲಪ್ಪ.
ಏ, ಒಳಗೆ ಓಟ್ ಹಾಕಕ್ ರೆಡಿ ಇದ್ರು.
ಒಳಗಡೆ ಓಟ್ ಹಾಕಕ್ ರೆಡಿ ಇದ್ರು.
ಸೂಚಕರು ಬರಕ್ಕಾಗಲ್ವಲ್ಲ.
ಏ ಇರೋ, ಏ ಮುನಿಯಪ್ಪ ಬಂದು BJP, Tamballi ಮುನಿಯಪ್ಪನು. ಇನ್ನು 7 ಜನ ಇರೋರು ಎಲ್ಲ ಕಾಂಗ್ರೆಸ್ನವರು. SN Narayanaswamy ಕಡೆ, ನಂಜೇಗೌಡ್ರ ಕಡೆ, ಅಲ್ಲಿ ಗೌರಿಬಿದನೂರು MLA ಕಡೆ ಕಾಂಗ್ರೆಸ್ಸು, ಆಮೇಲೆ ಬಾಗೇಪಲ್ಲಿ ಇವರು, ಅವ್ರು ಯಾರು ಸೈನ್ ಹಾಕಕ್ಕೆ ರೆಡಿ ಇಲ್ಲ. ಓಟ್ ಹಾಕಕ್ಕೆ ರೆಡಿ ಇದ್ರು. ಸೀಕ್ರೆಟ್ ಬ್ಯಾಲೆಟ್ ಕೊತ್ತೂರು ಮೇಲೆ ಕತ್ಕಿತ್ತು. ನಾವು ಫೈಲೂರ್ ಆಗೋದ್ವಿ. ನಾವು ಸೂಚಕರಿಲ್ಲ. ಇದರಲ್ಲಿ ಏನೇನಾಗೈತೆ ಏನೇನಿಲ್ಲ ಅನ್ನೋದು ತಮಗೆಲ್ಲ ಗೊತ್ತೈತೆ. ಗೋಡೆ ಗೋಡೆನೂ ಮಾತಾಡ್ತಾ ಐತೆ. ನೋಡ್ದಿರೋ ವಿಷಯ, ಕಣ್ಣಲ್ಲಿ ನೋಡ್ದಿರೋದು ನಾನು ಆರೋಪ ಮಾಡೋಕ್ಕಾಗಲ್ಲ, ಹಂಗೆ ಹಿಂಗೆ ಅಂತ. ಅದ್ರ ನೀವೇ ತೀರ್ಮಾನ ತಗೊಂಡು ಬರೀಬೇಕು ನಾಳೆ ಬೆಳಿಗ್ಗೆ. ನನ್ನ ಲೆಕ್ಕಾಚಾರಕ್ಕೆ ಜೋರಾಗಿ ನಡೆದೈತೆ. ನಮ್ಮ ಮೋದಿ ಸರ್ ಹೋಗಿ ಅಲ್ಲಿ ರಾತ್ರಿ 1:45 ಹಾಕ್ಬಿಟ್ಟು ಬಂದ್ರಲ್ಲ, ಸುಮಾರು ಜನ ಹೋಗ್ಬಿಟ್ರಲ್ಲ ನೈಟ್ ನೈಟೇ. ಇಲ್ಲಿ ಏನಾಯಿತು ಅಂದರೆ, ನಾನು 77ನೇ ಇಸ್ವಿನಲ್ಲಿ 7ನೇ ಕ್ಲಾಸು, ಲೈಟ್ಗಳೆಲ್ಲ ಆಫ್ ಮಾಡಿದ್ದು ವರ್ತೂರಲ್ಲಿ. ಯುದ್ಧ ನಡೀತಾ ಇತ್ತು. ಎಲ್ಲ ಯುದ್ಧ ನಡೆದಾಗೂ ಸುಮಾರು ಜನ ನಮ್ಮ ಸೈನಿಕರು ಸತ್ತೋಗಿದ್ರು. ಬಟ್ ಅವ್ರಿಗೆ ಚಾಲೆಂಜ್ ಮಾಡಿ, ಪಾಕಿಸ್ತಾನದವ್ರಿಗೆ ಚಾಲೆಂಜ್ ಮಾಡಿ, ಏಯ್ ನಿಮ್ಮನ್ನು ಹೊಡಿತೀನಿ, ನಿಮ್ಮನ್ನು ಮುಗಿಸ್ತೀನಿ ಅಂತ ಅಂದಿದ್ದು ಕಾಂಗ್ರೆಸ್ನವ್ರು ಯಾರೂ ಅಂದಿಲ್ಲ. ಏನು ನಮ್ಮ 26 ಜನ ಸತ್ತೋದ್ರು ನಮ್ಮ ಹಿಂದೂಗಳು. ಅವತ್ತು ಸಾಯಂಕಾಲ 4 ಗಂಟೆಗೆ ಸ್ಟೇಟ್ಮೆಂಟ್ ಮಾಡ್ತಾರೆ ಮೋದಿಯವರು, ಹುಡುಕಿ ಹುಡುಕಿ ಹೊಡಿತೀನಿ ಅಂತ. 24 ಗಂಟೆಗೆ ಹುಡುಕಿ ಹುಡುಕಿನೇ ಹೊಡೆದಾಕ್ಬಿಟ್ರು. ಸಿವಿಲಿಯನ್ಸ್ ನೋಡ್ದಿಲ್ಲ ಅವರು, ಹೊಡೆದಿದ್ದೇ ಉಗ್ರವಾದಿಗಳನ್ನ. ಆ ಗೋಡೆಗೂ ಏಟಾಗಿಲ್ಲ, ಈ ಗೋಡೆಗೂ ಏಟಾಗಿಲ್ಲ, ಸೆಂಟ್ರಿಗೆ ಬಿತ್ತದು ರ್ಯಾಕೆಟ್ಗಳು ಹೋಗಿ, ಮಿಸೈಲ್ಸು. ಹಂಗೆ ಇವತ್ತು ಅಲ್ಲಿ ಹೆಂಗೆ ನಡೀತು ಹಂಗೆ ಇಲ್ಲಿ ನಡೆದಿರೋದು. ರಾತ್ರಿ ರಾತ್ರಿ ಓವರ್ ರಾತ್ರಿ ದೊಡ್ಡ ದೊಡ್ಡವರೇ ಸೇರ್ಕೊಂಬಿಟ್ರಲ್ಲ ಕೊತ್ತೂರು ಪರವಾಗಿ. ಮಣ್ಣು ತಿಂದ್ಬಿಟ್ರು, ಕೆಮ್ಮಣ್ಣು ಕೆಮ್ಮಣ್ಣು ಕೆಮ್ಮಣ್ಣು. ಅಂದರೆ ನಾವು ಕಣ್ಣಲ್ಲಿ ನೋಡ್ದಿರ ಇಷ್ಟು ತಗೊಂಡವ್ರೆ ಅಷ್ಟು ತಗೊಂಡವ್ರೆ ಅಂತ ಹೇಳೋಕ್ಕಾಗಲ್ಲ.